कदमों को पकड़ें, उनके दिल को अपने तरफ माइल करें, माफी चाहें। हम मुसलमानों की ऐसी आदत है, अल्लाह माफ फरमाए, छोटी छोटी बात पर पड़ोस में दुश्मनी है, पानी की बात को दुश्मनी। तो फरमाया, ईद की खुशियां दी। हम सब मेरे दोस्तों इस पर अल्लाह का शुक्र अदा करें।
ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಲಕ್ಕೂರಿನ ಈದ್ಗಾ ಮೈದಾನದಲ್ಲಿ ಸೋಮವಾರ ರಂಜಾನ್ ಆಚರಣೆಯ ಅಂಗವಾಗಿ ಸಾಮೂಹಿಕ ಪ್ರಾರ್ಥನೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಈದ್ಗಾ ಮೈದಾನದಲ್ಲಿ ನಡೆದ ಸಾಮೂಹಿಕ ಪ್ರಾರ್ಥನೆ ನಂತರ ಜಾಮಿಯಾ ಮಸೀದಿ ಅಧ್ಯಕ್ಷ ಮತ್ತು ಜಿಲ್ಲಾ ವಕ್ಫ್ ಬೋರ್ಡ್ನ ಸಲಹಾ ಸಮಿತಿ ಸದಸ್ಯ ಹಾಗೂ ಅಗಳಕುಪ್ಪೆ ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಕೂರು ಕಲೀಮುಲ್ಲಾ ಮಾತನಾಡಿ, ಉಪವಾಸಗನಿಗೆ ದೇವನು ಉಡುಗೊರೆ ನೀಡಿ ಬಡವರ ಹಸಿವು ಮತ್ತು ದಣಿವನ್ನು ಉಳ್ಳವರು ಅನುಸರಿಸಬೇಕೆನ್ನುವ ಸಂದೇಶ ಸಾರುವುದೇ ರಂಜಾನ್ ಆಚರಣೆ. ನಾಡಿನೆಲ್ಲೆಡೆ ಇದು ಶ್ರದ್ಧಾಭಕ್ತಿಯಿಂದ ಉಪವಾಸ ಮುಕ್ತಾಯದ ದಿನದ ಪ್ರತೀಕವಾಗಿದೆ. ರಂಜಾನ್ ಆಚರಣೆ ನಡೆಯುತ್ತಿದೆ. ಒಂದು ತಿಂಗಳ ಉಪವಾಸ ಮುಗಿಸಿದ್ದೇವೆ. ನಮ್ಮ ಗ್ರಾಮದ ಮುಸ್ಲಿಂ ಬಾಂಧವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಭಾವೈಕ್ಯತೆ ಸಾರಿದ್ದೇವೆ. ಸಾಮೂಹಿಕ ಗೀತೆ ಹಾಡಿ ಪರಸ್ಪರ ಶುಭಾಶಯ ಕೋರಿದ್ದೇವೆ. ಮಹಮ್ಮದ್ ಪೈಗಂಬರರ ಸ್ಮರಣೆ, ರಂಜಾನ್ ಉಪವಾಸ ಅತ್ಯಂತ ಅತಿ ವಿಶೇಷವಾಗಿದೆ. ಈ ವರ್ಷ ವಿವಿಧ ರಾಜ್ಯದಿಂದ ಆಗಮಿಸಿದ ಚಾಲಕರಿಗೆ ಉಪಹಾರ ವ್ಯವಸ್ಥೆ. ಅತಿ ವಿಜೃಂಭಣೆಯಿಂದ ಬಿಸಿಲಿನ ತಾಪದ ಜೊತೆಗೆ ರಂಜಾನ್ ನಡೆದಿದೆ. ಈದ್ ಉಲ್ ಫಿತ್ರ್ ಸಹ ಆಚರಣೆ ಮಾಡಿದ್ದೇವೆ ಎಂದು ಕಲೀಮುಲ್ಲಾ ಹೇಳಿದ್ದು ಹೀಗೆ.
ಪವಿತ್ರ ಈದ್ ಉಲ್ ಫಿತ್ರ್ ಅಂದರೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಎಲ್ಲ ಜನಗಳಿಗೆ ಕೋರಲು ಇಷ್ಟಪಡ್ತೀನಿ. ಈ ಇವತ್ತು ಹಬ್ಬ ಏನು ಯಾವ ಥರ ಅಂತೇಳಿದರೆ, ಇವತ್ತು ಒಂದು ತಿಂಗಳು ಒಂದು ಮಾಸ ನಾವು ಉಪವಾಸ ಇದ್ದು, ಇದರಲ್ಲಿ ನಾವು ಅದು ಜಕಾತ್ ಅಂತ ಹೇಳ್ಬಿಟ್ಟು ನಾವೆಲ್ಲ ಕೊಟ್ಟು ಎಲ್ಲರೂ ಸಾಮೂಹಿಕವಾಗಿ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ದೇವರಿಗೂ ಈ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಪ್ರಾರ್ಥನೆ ಮಾಡಿದ್ದೀವಿ. ನಿನ್ನೆ ಯುಗಾದಿ ಹಬ್ಬನೂ ಸಹ ಆಗಿದೆ. ಇವತ್ತು ಇದು ನಮ್ಮ ರಂಜಾನ್ ಬಂದಿದೆ. ಇದು ಎಲ್ಲೋ ಒಂದು ಕಡೆ ನಿನ್ನೆ ಅವ್ರು ಮಾಡಿದ್ದಾರೆ, ನಾವು ಇವತ್ತು ಮಾಡಿದ್ದೀವಿ. ಎಲ್ಲ ಒಂಥರ ಭಾವೈಕ್ಯತೆಯಾಗಿ ನಡೆಯೋದಕ್ಕೆ, ಎಲ್ಲರೂ ಅನನ್ಯವಾಗಿ ನಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸಂದರ್ಭ, ಒಂದು ಒಳ್ಳೆಯ ಸಂಕೇತ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಏನು ಈ ಹಬ್ಬದ ವಿಶೇಷತೆ ಸರ್?
ಈ ಹಬ್ಬದ ವಿಶೇಷತೆ ಏನಂದರೆ, ಒಂದು ತಿಂಗಳು ನಾವೇನು ಉಪವಾಸ ಇರ್ತೀವಿ. ಬೇರೆ ಸಂದರ್ಭದಲ್ಲಿ ಒಬ್ಬ ಬಡವ ಆಗಿರ್ಬೋದು, ಒಬ್ಬ ಕಷ್ಟದಲ್ಲಿರುವಂಥವ್ರಿಗೆ ಉಪವಾಸದ ಅರಿವು ಏನಾಗುತ್ತೆ ಅನ್ನೋದು ಎಲ್ಲರಿಗೂ ಸಾಮೂಹಿಕವಾಗಿರೋದಕ್ಕೆ ದೇವ್ರ ಕಡೆಯಿಂದ ಒಂದು ಆಜ್ಞೆ ಇರೋದ್ರಿಂದ ನಾವು ಇವತ್ತು ನಡ್ಕೊಂಡು ಹೋಗ್ತಾ ಇದ್ವಿ. ಒಂದು ದಿವಸ ಬೆಳಗಿಂದ ಸಾಯಂಕಾಲವರೆಗೂ ಉಪವಾಸ ಇದ್ದಂಥ ಸಂದರ್ಭದಲ್ಲಿ ಅವನಿಗೆ ನೋವು ನಲಿವುಗಳು ಎಲ್ಲ ಅರ್ಥವಾಗುತ್ತೆ. ಆದರೆ ನಾವು ಎಲ್ಲರೂ ಸಮಾಜದಲ್ಲಿ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಬಡವ್ರನ್ನ ಜೊತೇಲಿ ತೊಗೊಂಡು ಹೋಗಬೇಕು ಅಂತ ಒಂದು ಇದು ಈ ಹಬ್ಬದಿಂದ ನಮಗೊಂದು ಒಳ್ಳೆಯ ಮೆಸೇಜ್ ಸಿಕ್ಕುತ್ತೆ ಸರ್.
ಪ್ರಾರ್ಥನೆ ಕೂಡ ಹಲವಾರು ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ ಜನ
ಮತ್ತೆ ಎಲ್ಲರಿಗೂ ಶಾಮಿಯಾನದ ವ್ಯವಸ್ಥೆ ಮಾಡಿದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಎಲ್ಲ ಅಂದರೆ ಸಾಮೂಹಿಕವಾಗಿ ಇವತ್ತೆಲ್ಲ ಬಿಸಿಲಿರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ದೀವಿ. ಈ ಹಬ್ಬದಲ್ಲಿ ಜಕಾತ್ ಅಂತ ಹೇಳಿದರೆ ಕೆಲವ್ರಿಗೆ ರೇಷನ್ ಕೊಡ್ತಾರೆ, ಕೆಲವ್ರಿಗೆ ಬಟ್ಟೆ ಬರೆ ಕೊಡ್ತಾರೆ. ಎಲ್ಲ ದಾನ ಕೊಟ್ಟು ನಮ್ಮ ಜೊತೆ ಜೊತೆಯಲ್ಲಿ ಎಲ್ಲರೂ ಅವರು ಒಳ್ಳೆಯ ಉಡುಪನ್ನು ಉಟ್ಕೊಂಡು ಸಾಮೂಹಿಕವಾಗಿ ಎಲ್ಲರೂ ಒಂದು ಯಾವುದೇ ಭೇದ ಭಾವ ಇಲ್ದಂಗೆ ಎಲ್ಲರೂ ಜೊತೆ ಜೊತೆಯಾಗಿ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಹಬ್ಬ ಸಂಕೇತ ಇರೋದ್ರಿಂದ ನಮ್ಮ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ, ನಮ್ಮ ಪ್ರಾಫಿಟ್ ಅವರ ಕಾಲದಿಂದಲೂ ಈ ರಂಜಾನ್ ಹಬ್ಬ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕಲೀಮುಲ್ಲಾ, ಜಾಮಿಯಾ ಮಸೀದಿ ಅಧ್ಯಕ್ಷ.
ನಂತರ ಜಾಮಿಯಾ ಮಸೀದಿಯ ಮೌಲ್ವಿ ಧರ್ಮಗುರು ಸಲೀಂ ಹಜ್ರತ್ ರಂಜಾನ್ ಶುಭಾಶಯ ಸಂದೇಶ ನೀಡಿ, ಈ ರಂಜಾನ್ ಹಬ್ಬವು ಹಸಿವು ದಾಹ ಅನುಭವಿಸುವುದರಲ್ಲಿ ಅಂತರಾಳದ ಸಂದೇಶವಿದೆ ಎಂದು ಹೇಳಿದ್ದು ಹೀಗೆ.
वबरकातुहू। अल्हम्दुलिल्लाह, ये रमज़ान का महीना मुसलमानों के लिए बहुत ही बाबरकत महीना है। इसमें हम सब ये कोशिश करते हैं कि हमारे भाई, हिंदू भाई सब मिलजुल कर रहें और सबके हक़ में हम दुआ करते हैं। जैसे हम मुसलमानों के हक़ में दुआ करते हैं, ऐसे ही गैरों के हक़ में भी दुआ करते हैं कि वो भी हमारे भाई हैं, वो भी मिलजुल कर हंसी खुशी इस दुनिया में रहें। और रमज़ान की ढेर सारी मुबारकबाद हम हमारे हिंदू भाइयों को भी देते हैं।
ಏನ್ ಹೇಳಕ್ ಇಷ್ಟಪಡ್ತೀರಿ?
के लिए, हमारे ये सारे गांव वालों के लिए, दाविसपेट और हमारा ये पूरा ज़िला, बल्कि पूरा हमारा हिंदुस्तान मुल्क, सबके लिए मैं ये मुबारकबाद देता हूँ कि अल्लाह ताला रमज़ान की ईद की खुशियाँ सबके हक़ में अल्लाह कबूल फरमाए। अल्लाह सबको ढेर सारी खुशियों से अल्लाह माला माल फरमाए।
Your name and designation?
मेरा नाम मोहम्मद सलीम, मैं ख़तीब व इमाम हूँ यहाँ जामा मस्जिद लक्कूर में।
ಇನ್ನು ಇದೇ ವೇಳೆಯಲ್ಲಿ ಜೈ ಹಿಂದ್ ಹೋಟೆಲ್ನ ಮಾಲೀಕ ಲಕ್ಕೂರಿನ ಸೈಯದ್ ಜೈ ಹಿಂದ್ ಮಾತನಾಡಿ, ಈ ಬಾರಿ ಬೃಹತ್ ಶಾಮಿಯಾನ ಹಾಕಿ ಸಾಮೂಹಿಕ ಪ್ರಾರ್ಥನೆ ನಡೆಸಿದ್ದೇವೆ. ದಾಬಸ್ಪೇಟೆ ಮತ್ತು ಲಕ್ಕೂರಿನ ವಿವಿಧ ರಾಜ್ಯದ ವಲಸಿಗ ಚಾಲಕರಿಗೆ ಸುಮಾರು 500ಕ್ಕೂ ಅಧಿಕ ಚಾಲಕರಿಗೆ ಊಟದ ವ್ಯವಸ್ಥೆ ವಿಶೇಷವಾಗಿದೆ ಎಂದು ಜೈ ಹಿಂದ್ ಸೈಯದ್ ಹೇಳಿದ್ದು ಹೀಗೆ.
ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು.
ಏನು ಇವತ್ತು ಆಚರಣೆ ಬಗ್ಗೆ ಏನು ಹೇಳ್ತೀರಾ?
ಸರ್, ಇವತ್ತು ಹಬ್ಬ ಇತ್ತು. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಕೋರ್ತೀವಿ ಸರ್.
ಎಷ್ಟು ಬಾಂಧವರು ಇಲ್ಲಿ ಈದ್ಗಾ ಮೈದಾನದಲ್ಲಿ?
ಸರ್, ಹೆಚ್ಚು ಕಡಿಮೆ ಇಲ್ಲಿ ಹೊರಗಡೆ ಜನ ಜಾಸ್ತಿ ಇರ್ತಾರೆ. ಅದಕ್ಕೋಸ್ಕರ ಒಂದು ಅವ್ರಿಗೋಸ್ಕರ ಊಟಕ್ಕೆ ಕೂಡ ನಾವು ಇದು ಮಾಡ್ತೀವಿ. ಯಾಕಂದರೆ ಈಗ ಹೊರಗಡೆಯಿಂದ ಬಂದಿರ್ತಾರೆ, ಅವ್ರಿಗೆ ಯಾರು ಇರಲ್ಲ. ಈಗ ನಮ್ಮಲ್ಲಂದ್ರೆ ನಾವು ಮನೆಯಲ್ಲಿರ್ತೀವಿ, ನಾವು ಹಬ್ಬ ಆಚರಿಸ್ತೀವಿ. ಅವ್ರಿಗೂ ಅದೇ ಥರ ಒಂದು ಊಟದ ವ್ಯವಸ್ಥೆನೂ ನಾವು ಮಾಡಿದ್ದೀವಿ. ಜಾಸ್ತಿ ಜನ ನಮ್ಮ ಸೋಂಪುರ ಹೋಬಳಿದಲ್ಲಿ ಡ್ರೈವರ್ಗಳು ಜಾಸ್ತಿ, ಹೊರಗಡೆ ಜನ. ಅವ್ರಿಗೆಲ್ಲರಿಗೂ ದಾಬಾಸ್ಪೇಟೆಯಲ್ಲೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಲಕ್ಕೂರಲ್ಲೂ ನಮ್ಮ ನಾಜಿಮ್ ಭಾಯ್ ಅವ್ರ ಮನೆಯಲ್ಲೂ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಸುಮಾರು ಎಷ್ಟು ಜನ ಬಂದಿದ್ದಾರೆ ಸರ್ ಇವತ್ತು? ಎಷ್ಟು ಜನ ಇದ್ದಾರೆ ಇಲ್ಲಿ?
ಕಮ್ಮಿ ಅಂದರೂ ಒಂದು 500-600 ಜನ ಇದ್ದಾರೆ ನಮಾಜಿಗೆ.
ಏನು ಎಲ್ಲರಿಗೂ?
ಹೌದು ಸರ್, ಹೌದು ಹೌದು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸೈಯದ್ ಅಂತ ಹೇಳ್ಬಿಟ್ಟು.
ಈ ಸಂದರ್ಭದಲ್ಲಿ ಜೈಹಂದ್ ಸೈಯದ್, ಜಾಮಿಯಾ ಮಸೀದಿ ಉಪಾಧ್ಯಕ್ಷರಾದ ಸೈಯದ್ ಸುಬಾನ್ ಸಾಬ್, ಅಶ್ಫಕ್ ಅಹಮದ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೈಯದ್ ಮುಜೀಬುಲ್ಲಾ, ಅಲ್ಲಾ ಬಕ್ಷ್, ಸೈಯದ್ ಮುಫ್ತಿಯಾರ್, ಜುನೈದ್ ಅಹಮದ್, ಜಮೀಲ್ ಅಹಮದ್, ಮನ್ಸೂರ್ ಅಹಮದ್, ಇಸ್ಮಾಯಿಲ್ ಶರೀಫ್, ಬಾಬು ಸಾಹೇಬ್ ಇನ್ನಿತರ ಸಾವಿರಾರು ಮುಸ್ಲಿಂ ಬಾಂಧವರು ಈ ಸಂದರ್ಭದಲ್ಲಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ತೊಡಗಿದ್ದರು. ದಾಬಸ್ಪೇಟೆ ಪೊಲೀಸರು ಈ ಒಂದು ಆಚರಣೆಗೆ ರಕ್ಷಣೆಯನ್ನು ನೀಡಿದ್ದರು. ಈ ಒಂದು ಸಾಮೂಹಿಕ ಪ್ರಾರ್ಥನೆಯ ದೃಶ್ಯಾವಳಿಗಳು ಹೀಗೆ ಕಂಡುಬಂದಿತು. ವಿಡಿಯೋ ಜರ್ನಲಿಸ್ಟ್ ಪೆಸ್ಟಿದರ್ ಜೊತೆ KK Ram, Kadamba Kadga news, Dabaspete.
आपस में एक और नेक बनकर रहें।
उसको सीने से लगा के रखें। बड़े बड़े मसले अल्लाह हल कर देते हैं हमारे।